ಪ್ರೀತಿಯ ವಿದ್ಯಾರ್ಥಿಗಳಿಗೆ ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ BGS Spardha ಅಕಾಡೆಮಿಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, BSc ಪ್ರಥಮ ವರ್ಷದ ವಿದ್ಯಾರ್ಥಿಗಳ ಬೇಸಿಕ್ ಕನ್ನಡ ಪುಸ್ತಕ ಅಲ್ಲಿರುವ ಪಠ್ಯಕ್ರಮವನ್ನು ಇಲ್ಲಿ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಿ ನಿಮ್ಮ BGS Spardha Academy, ನಿಮ್ಮ ಉನ್ನತಿಗಾಗಿ ನಮ್ಮ ಚಾನಲ್, ನಿಮ್ಮ ಜ್ಞಾನಕ್ಕಾಗಿ ನಮ್ಮ ಚಾನಲ್. ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ SCP ಮಾದರಿಯ ಪಠ್ಯಕ್ರಮ ಬೇಸಿಕ್ ಕನ್ನಡ ಪುಸ್ತಕ. ಒಟ್ಟು ಇಲ್ಲಿ 5 ಘಟಕಗಳನ್ನು ಕೇಳಲಾಗ್ತಾ ಇದೆ. ಆ 5 ಘಟಕಗಳಲ್ಲಿ ಒಂದೊಂದು ರೀತಿಯಾದ ಬೇರೆ ಬೇರೆ ಉಪಘಟಕಗಳನ್ನು ಇಲ್ಲಿ ಪರಿಚಯ ಮಾಡಿಕೊಡ್ತಾ ಇದ್ದಾರೆ. ಮೊದಲಿಗೆ ಬರುವಂಥದ್ದು ಘಟಕ 1ರಲ್ಲಿ ಕನ್ನಡ ನಾಡುನುಡಿ ಪ್ರಜ್ಞೆಯ ಬಗ್ಗೆ ಇದೆ. ಕನ್ನಡ ನಾಡುನುಡಿಯ ಪ್ರಜ್ಞೆ, ಘಟಕ 1 ಕನ್ನಡ ನಾಡುನುಡಿಯ ಪ್ರಜ್ಞೆ. ಇಲ್ಲಿ ಒಂದನೇ ಘಟಕ ಸಮೂಹ ಮಾಧ್ಯಮಗಳಲ್ಲಿ ಕನ್ನಡ, KV ನಾರಾಯಣವರು ಬರೆದದ್ದು ಸಮೂಹ ಮಾಧ್ಯಮಗಳಲ್ಲಿ ಕನ್ನಡ, KV Narayan. ನಂತರ ವಚನ, ಬಸವಣ್ಣನ ವಚನ ಇದೆ, ಹಾವು ತಿಂದವರನ್ನು ನುಡಿಸಬಹುದು, ಅಕ್ಕ ಮಹಾದೇವಿಯ ವಚನ ಇದೆ, ಬೆಟ್ಟದ ಮೇಲೊಂದು ಮನೆಯ ಮಾಡಿ, ಜೇಡರ ದಾಸಿಮಯ್ಯನವರ ವಚನ, ಬರುಶುಗಟ್ಟನ ಭಕ್ತಿ ದಿಟವೆಂದು ನಂಬಬೇಡ ಅನ್ನೋದು. ಇದಕ್ಕೆ ಲಕ್ಕಮ್ಮನ ವಚನ ಇದೆ, ಆಸೆ ಎಂಬುವುದು ಅರಸಿಂಗಲ್ಲದೆ. ಹೀಗೆ ಘಟಕ 2ರಲ್ಲಿ ವಚನ ಸಾಹಿತ್ಯವನ್ನು ನಾವು ಅಧ್ಯಯನ ಮಾಡ್ತೀವಿ. ಘಟಕ 2ರಲ್ಲಿ ವಚನ ಸಾಹಿತ್ಯ. ಇನ್ನು ಘಟಕ 3 ಬೇಲೂರಿನ ಶಿಲಾಬಾಲಕಿಯರು ಅಂತೆ, DVಜಿಯವರು ಬರೆದದ್ದು ಬೇಲೂರಿನ ಶಿಲಾಬಾಲಕಿಯರು. ಇದಾದ ಮೇಲೆ ನಂತರ ಬರುವುದು ಘಟಕ 2 ವೈಜ್ಞಾನಿಕ ಮನೋಭಾವ ಅಂತೆ. ವೈಜ್ಞಾನಿಕ ಮನೋಭಾವ ಇಲ್ಲಿ 4ನೇ ಘಟಕದಲ್ಲಿ ಹೀಗಿದೆ, ಇರುವುದೊಂದೇ ಭೂಮಿ, ನಾಗೇಶ್ ಹೆಗಡೆಯವರು ಬರೀತಾರೆ. 5 ವಿಶ್ವ ಸೃಷ್ಟಿ ಹೇಗಾಯಿತು, ಪಾವೆಂ ಆಚಾರ್ಯವರು ಬರೆದಿದ್ದು. ಘಟಕ 6 ಶೂನ್ಯ ಬಂಡವಾಳ ನೈಸರ್ಗಿಕ ಕೃಷಿ, ಇದರ ಮೂಲ ಲೇಖಕರು ಸುಭಾಷ್ ಪಾಳೇಕರ್, ಅನುವಾದಕರು ಸ್ವಾಮಿ ಆನಂದ್ ಅವರು. ನಂತರ ಹಸಿವು ಅನ್ನುವಂಥದ್ದು 3ನೇ ಘಟಕ, ಹಸಿವು ಪರಿಕಲ್ಪನೆ ಮೇಲೆ 3ನೇ ಘಟಕವನ್ನು ಇಲ್ಲಿ ಚರ್ಚೆ ಮಾಡಲಾಗ್ತಾ ಇದೆ. ಹಸಿವು, ರೊಟ್ಟಿ, ಲಂಕೇಶ್ ಅವರು ಬರೆದ ರೊಟ್ಟಿ ಅಂಥದ್ದು. ನಂತರ ಅನ್ನಯಜ್ಞ ಡಾಕ್ಟರ್ ದರಾ ಬೇಂದ್ರೆ, ತುತ್ತಿನ ಚೀಲದ ತಾಪತ್ರಯಗಳು ಅನ್ನುವಂಥದ್ದು ಮೂಲ ಲೇಖಕರು ಲಕ್ಷ್ಮಣರಾವ್ ಗಾಯಕ್ವಾಡ್, ಅನುವಾದಕರು ಚಂದ್ರಕಾಂತ್ ಪೋಳೇಕರ್ ಅವರು. ಹೀಗೆ ಘಟಕ 3ರಲ್ಲಿ ರೊಟ್ಟಿ, ಅನ್ನಯಜ್ಞ, ತುತ್ತಿನ ಚೀಲದ ತಾಪತ್ರಯಗಳು.
ಹೀಗೆ 3 ಘಟಕಗಳನ್ನು ಇಲ್ಲಿ ಚರ್ಚೆ ಮಾಡಲಾಗಿದೆ. ನಂತರ 4 ಬಹುಶಿಸ್ತೀಯ ಅರಿವು. ಇಲ್ಲಿ ಬಹುಶಿಸ್ತೀಯ ಅರಿವು ಘಟಕ 4ರಲ್ಲಿ ರಕ್ತರಾತ್ರಿ ವಿಮರ್ಶೆ ವಸಂತ್ ಕುಲಕರ್ಣಿ ಗಿರಿಸಾಗರ ಅವರ ಈ ಕೃತಿ ರಕ್ತರಾತ್ರಿ ವಿಮರ್ಶಾ ಲೇಖನ ಇದೆ. ಇದಾದಮೇಲೆ 5ನೆಯ ಘಟಕ ಕೌಶಲ್ಯ ಕನ್ನಡ ಅಂತಿದೆ. ಈ ಕೌಶಲ್ಯ ಕನ್ನಡ ಅಥವಾ ಆಡಳಿತ ಕನ್ನಡ ಅಂತ ಕರಿಬೋದು. ಪತ್ರದ ವಿಧಗಳನ್ನು ಇಲ್ಲಿ ಕೇಳಲಾಗಿದೆ. ಖಾಸಗಿ ಪತ್ರ, ಅರೆ ಸರ್ಕಾರಿ ಪತ್ರ, ಸರ್ಕಾರಿ ಪತ್ರಗಳ ಮಾದರಿಗಳನ್ನು ಕೂಡ ಇಲ್ಲಿ ಕೇಳ್ಬೋದು. ಸರ್ಕಾರದ ಆದೇಶದ ಸುತ್ತೋಲೆಗಳನ್ನು ಕೂಡ ಕೇಳ್ಬೋದು. ಅಧಿಸೂಚನೆಯ ಮಾದರಿಗಳನ್ನು ಕೂಡ ಕೇಳ್ಬೋದು. ವಾಣಿಜ್ಯ ವ್ಯವಹಾರದ ಪತ್ರಗಳು ಹಾಗೂ ಅಧ್ಯಯನ ವರದಿಗಳನ್ನು ಕೂಡ ಇಲ್ಲಿ ಕೇಳಾಗ್ತದೆ. ವಿದ್ಯಾರ್ಥಿಗಳು ಇಷ್ಟು ಪಠ್ಯಕ್ರಮವನ್ನು ನೋಡಿಕೊಂಡು ತಮ್ಮ ಸಿಲೆಬಸನ್ನು ಓದಿಕೋಬೋದು. ಇದಾದ ಮೇಲೆ ಯಾವ ಯಾವ ಪಾಠಗಳಿಗೆ ಯಾವ ರೀತಿಯಾದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಿಮ್ಮ ಸೆಮಿಸ್ಟರ್ ಪರೀಕ್ಷೆಗೆ ಕೊಡಲಾಗ್ತದೆ ಅನ್ನೋದನ್ನು ಕೂಡ ಇಲ್ಲಿ ಚರ್ಚೆ ಮಾಡಿಕೊಡ್ತೇನೆ. ಒಟ್ಟು ಅವಧಿ 3 ಗಂಟೆಗಳಿರ್ತವೆ. ನಂತರ ಅಂಕಗಳು 80 ಅಂಕಗಳಿಗೆ ನೀವು ಇಲ್ಲಿ ಪರೀಕ್ಷೆಯನ್ನು ಬರೀತೀರಿ. ಮಾದರಿ ಪ್ರಶ್ನೆ ಪತ್ರಿಕೆ BSc ಪ್ರಥಮ ಸೆಮಿಸ್ಟರ್ 2024-25 ಅಥವಾ 25-26ನೇ ಸಾಲಿನ ಈ ಪಠ್ಯಕ್ರಮ. ಇಲ್ಲಿ ಒಟ್ಟು 4 ಪ್ರಶ್ನೆಗಳನ್ನು, ಮುಖ್ಯವಾದ 4 ಪ್ರಶ್ನೆಗಳನ್ನು ಕೊಡಲಾಗ್ತದೆ. ಪ್ರಶ್ನೆ ಸಂಖ್ಯೆ 1, ಇಡೀ ಪಠ್ಯಕ್ಕೆ ಅನ್ವಯಿಸಿದ ಪ್ರಬಂಧ ಮಾದರಿಯ ಪ್ರಶ್ನೆಗಳು. ಒಟ್ಟು 5 ಪ್ರಶ್ನೆಗಳನ್ನು ಇಲ್ಲಿ ಕೇಳ್ತಾರೆ. ಹಾಗಾದರೆ ಘಟಕ 1, ಘಟಕ 2, ಘಟಕ 3, 4, 5 ಪ್ರತಿಯೊಂದು ಘಟಕದಿಂದ ಒಂದೊಂದು ಪ್ರಶ್ನೆಗಳನ್ನು ಕೇಳ್ತಾರೆ. ಇಲ್ಲಿ ಒಟ್ಟು 5, 5ರಲ್ಲಿ ನೀವು 3ಕ್ಕೆ ಉತ್ತರಿಸಬೇಕು. ಇವು ಪ್ರಬಂಧ ಮಾದರಿಯ ಪ್ರಶ್ನೆಗಳು. ಒಟ್ಟು 30 ಅಂಕಗಳು, ಒಂದಕ್ಕೆ 10, 13 30 ಅಂಕಗಳು. ಕನಿಷ್ಠ 5, ಗರಿಷ್ಠ 6 ಪುಟಗಳವರೆಗೆ ನೀವು ಇಲ್ಲಿ ಉತ್ತರಿಸಬಹುದು. ಪ್ರಶ್ನೆ ಸಂಖ್ಯೆ 2, ಟಿಪ್ಪಣಿಯ ಮಾದರಿಯ ಪ್ರಶ್ನೆಗಳು. ಇಲ್ಲಿ ಒಟ್ಟು 6 ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಅದಕ್ಕೆ 4ಕ್ಕೆ ನೀವು ಉತ್ತರಿಸಬಹುದು. ಘಟಕ 1, ಘಟಕ 2, ಘಟಕ 3, ಘಟಕ 5ರಲ್ಲಿ ನೀವು 5 ಘಟಕಗಳಿಗೆ ಇಲ್ಲಿ ಉತ್ತರಿಸಬಹುದು. 4ನೇ ಘಟಕಕ್ಕೆ ಯಾವುದೇ ರೀತಿಯಾದ ಪ್ರಶ್ನೆಗಳು ಇಲ್ಲಿ ಬರೋದಿಲ್ಲ. 5 4 20, ಹಾಗಾದರೆ 1ಕ್ಕೆ 5 ಅಂಕಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಪ್ರಶ್ನೆ ಸಂಖ್ಯೆ 3, ಸಂದರ್ಭದೊಡನೆ ಸ್ಪಷ್ಟೀಕರಿಸಿ. ಇಲ್ಲಿ 5 ಪ್ರಶ್ನೆಗಳನ್ನು ಕೊಡ್ತಾರೆ. ಅದರಲ್ಲಿ 3ಕ್ಕೆ ಮಾತ್ರ ನೀವು ಉತ್ತರಿಸಬೇಕು. ಇಲ್ಲಿಯೂ ಕೂಡ ಘಟಕ 1, ಘಟಕ 2 ಮತ್ತು 3 ಈ ಘಟಕಗಳಲ್ಲಿ ಮಾತ್ರ ಸಂದರ್ಭ ಮತ್ತು ಸ್ಪಷ್ಟೀಕರಣ ಬರ್ತವೆ. 1ಕ್ಕೆ 5 ಅಂಕಗಳು, ಒಟ್ಟು 1ಕ್ಕೆ 5 ಅಂಕಗಳು.
ಒಟ್ಟು 15 ಅಂಕಗಳಿವೆ. 5 3 15. ನಂತರ ಬರುವುದು ಇಲ್ಲಿ ಪ್ರಶ್ನೆ ಸಂಖ್ಯೆ 4ರಲ್ಲಿ 1 ಅಂಕದ ಪ್ರಶ್ನೆಗಳು ಬರ್ತವೆ. ಪ್ರಶ್ನೆ ಸಂಖ್ಯೆ 4, ಒಂದು ವಾಕ್ಯದ 15 ಪ್ರಶ್ನೆಗಳನ್ನು ಇಲ್ಲಿ ಕೇಳ್ತಾರೆ. ಒಂದೇ ವಾಕ್ಯದ 1 ಅಂಕದ 15 ಪ್ರಶ್ನೆಗಳನ್ನು ಕೇಳ್ತಾರೆ. ಒಂದಕ್ಕೆ 1 ಅಂಕ, ಯಾವುದೇ ರೀತಿಯಾದ ಎಕ್ಸ್ಟ್ರಾ ಕ್ವಶನ್ಗಳಲ್ಲಿ ಇರೋದಿಲ್ಲ. 15 × 1 = 15. ಹೀಗೆ ನಿಮ್ಮ ಪ್ರಶ್ನೆ ಪತ್ರಿಕೆ ಇರ್ತದೆ. ವಿದ್ಯಾರ್ಥಿಗಳು ಇದನ್ನು ನೋಡ್ಕೋಬೋದು. ಇಲ್ಲಿ ನಿಮ್ಮ ಆಂತರಿಕ ಅಂಕಗಳು, ಇಂಟರ್ನಲ್ ಮಾರ್ಕ್ಸ್ಗಳನ್ನು ಯಾವ ರೀತಿಯಾಗಿ ವಿಭಾಗಿಸ್ತಾರೆ ಅಂತಂದರೆ, 10 ಅಂಕದ ಆಂತರಿಕ ಪರೀಕ್ಷೆ ಅಂತಂದರೆ ನಿಮ್ಮ internal assessment 1, internal assessment 2 ಅಂತ ಇದೆಯಲ್ಲ, ಅದಕ್ಕೆ ಒಂದಕ್ಕೆ 5-5 ಅಂಕಗಳನ್ನು ವಿಭಾಗಿಸ್ತಾರೆ. ಇಂಟರ್ನಲ್ ಅಸೆಸ್ಮೆಂಟು 1ಗೆ 5, ಇಂಟರ್ನಲ್ ಅಸೆಸ್ಮೆಂಟ್ 2ಗೆ 5, ನಂತರ ನಿಮ್ಮ ನಿಯೋಜಿತ ಕಾರ್ಯಕ್ಕೆ 5 ಅಂಕಗಳು, ನಿಮ್ಮ ಹಾಜರಾತಿಗಾಗಿ 5 ಅಂಕಗಳು, ಹೀಗೆ ಒಟ್ಟು 20 ಅಂಕಗಳನ್ನು ಇಲ್ಲಿ ನೀವು ಪಡಿತೀರಿ. 80 ಅಂಕಗಳನ್ನು ಬರವಣಿಗೆಯ ಮೂಲಕ ಪಡಿತೀರಿ, 20 ಅಂಕಗಳನ್ನು ಆಂತರಿಕ ಅಂಕಗಳನ್ನು ಪಡಿತೀರಿ. ಇಷ್ಟು ಮಾಹಿತಿ ನಿಮ್ಮ BSc ಪ್ರಥಮ ಸೆಮಿಸ್ಟರ್ಗೆ ಇರುವಂಥದ್ದು. ಇಲ್ಲಿವರೆಗೆ ಇಷ್ಟು ಆಲಿಸಿದ್ದಕ್ಕೆ ತಮಗೆ ಅನಂತ ಧನ್ಯವಾದಗಳು. Thank you. N T Bhimanna sir.